Hi, hello, ನಮಸ್ಕಾರ. Welcome back to my YouTube channel. ನಾವಿವತ್ತು siddapura ಕ್ಕೆ ಬಂದಿದ್ದೀವಿ because of Sachin ಅವರ ಫ್ರೆಂಡ್ ಇದ್ದಾರೆ, ಅವ್ರ ತಮ್ಮ ಮದುವೆ ಇವತ್ತು. ಸೊ ನಾವು ಬ್ಯಾಂಗ್ಳೂರಿಂದ siddapura ಕ್ಕೆ ಬಂದ್ವಿ. siddapura ದಲ್ಲಿ ನಾವು ಸಚಿನ್ ಅವರ ಅತ್ತೆ ಮನೇಲಿದ್ದೀವಿ. ಇದು ಅವರ ಹೊಸ ಮನೆ, ಗೃಹ ಪ್ರವೇಶ ಆಗಿದ್ದಷ್ಟೇ. ಇಲ್ಲಿ ಅವ್ರು ಇರೋದಿಲ್ಲ, ಅವರು ಮುಂಬೈಯಲ್ಲಿರ್ತಾರೆ. ಸೊ ಅವರು ನಮಗೆ ಕೀ ಕೊಟ್ಟಿದ್ದರು, ಇಲ್ಲೇ ಇರಿ ಅಂತ. ಆದ್ದರಿಂದ ನಾವು ಇಲ್ಲೇ ಬಂದ್ವಿ. ಮನೆ ಮಾತ್ರ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ siddapura ದಲ್ಲಿ. ಹಾಗೆ ನಾನಿವತ್ತು ನಿಮಗೆ ಅವರ engement, haldi ಹಾಗೆ ಮದುವೆ ಈ ಮೂರು ವೀಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ನಾವಿವಾಗ ಅವ್ರ ಮನೆಗೆ ಹಲ್ದಿಗೆ ಹೋಗ್ತಾ ಇದ್ದೀವಿ. ಸೊ ಅವರ ಔಟ್ಫಿಟ್ ಈ ರೀತಿಯಾಗಿದೆ. Say hi hi hi. Okay, next video continue ಮಾಡ್ತೀನಿ.
ನಾವು ರೆಡಿ ಆಗಿಬಿಟ್ಟು ಅವ್ರ ಮನೆಗೆ ಹಳದಿ ಫಂಕ್ಷನ್ಗೆ ಹೋಗಬೇಕು ಅಂತ ಹೊರಡ್ತಾ ಇದ್ವಿ. ಇವ್ರ ಮನೆ ಆಚೆಗಡೆ ಒಂದು 3 ನಾಯಿ ಇದೆ, 2 ಪುಟ್ಟ ಪುಟಾಣಿ ನಾಯಿಗಳಿದ್ದಾವೆ. ಸೊ ನನ್ನ ಮಗಳಿಗೆ ನಾಯಿ ಮರಿಗಳು ತುಂಬಾ ಇಷ್ಟ ಆಗೋದ್ವು, ಅದ್ರ ಜೊತೆ ಆಟಾಡ್ತಾ ಇದ್ಲು. ಆ್ಯಕ್ಚುಲಿ ಇವಳಿಗೆ ಪೆಟ್ಸ್ ಅಂದರೆ ತುಂಬಾ ಇಷ್ಟ, ಹಾಗೆ ಬರ್ಡ್ಸ್ ಕೂಡ ಅಷ್ಟೇ, ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಅಥವಾ ಹಸು ಆಗಿರ್ಬೋದು. ನೋಡಿದ ತಕ್ಷಣ ತುಂಬಾ ಎಕ್ಸೈಟ್ ಆಗ್ತಾಳೆ, ಅದ್ರ ಜೊತೆ ಮಾತಾಡೋದು, ಅದನ್ನು ಆಟ ಆಡಿಸೋದು ಅಂತ ಆ ಥರ ತುಂಬಾ ಎಂಜಾಯ್ ಮಾಡಿದ್ಲು ಆಟ ಆಡಿಕೊಂಡು ನಾಯಿ ಮರಿಗಳ ಜೊತೆ. ಹಾಗೆ ನಾವು ಅವ್ರ ಮನೆಗೆ ಬಂದ್ವಿ. ಆಲ್ಮೋಸ್ಟಾಗಿ ಲೇಟ್ ಆಗಿಬಿಟ್ಟಿತ್ತು ಹೋಗೋಷ್ಟರಲ್ಲಿ. ಇಲ್ಲಿ ಹಳದಿ ಎಲ್ಲ ಹಚ್ಚಾಗೋಗಿತ್ತು, ನೀರು ಹಾಕ್ತಾರಲ್ಲ ಆ ಶಾಸ್ತ್ರ ನಡೀತಾ ಇತ್ತು. ತುಂಬಾ ಎಂಜಾಯ್ ಮಾಡಿಕೊಂಡು ಅವ್ರ ಕಸಿನ್ಸು ಫ್ರೆಂಡ್ಸ್ ಎಲ್ಲ ಹಳದಿ ಶಾಸ್ತ್ರನ ಮಾಡ್ತಾಯಿದ್ರು. ಅವ್ರ ಮನೆಯಲ್ಲಿ ಅಕ್ಕ ತಮ್ಮ ಹಾಗೆ ಫ್ರೆಂಡ್ಸ್ ಕಸಿನ್ಸ್ ಎಲ್ಲ ಹೇಗೆ ಅಂದರೆ ತುಂಬಾ ಕ್ಲೋಸ್ ಅಂತಲೇ ಹೇಳ್ಬೋದು. ನಂಗೆ ತುಂಬಾ ಇಷ್ಟ ಆಗ್ತಾಯಿತ್ತು ಆ ಫ್ಯಾಮಿಲಿ. ತುಂಬಾ ಎಂಜಾಯ್ ಮಾಡಿಕೊಂಡು ಅವರು ಆ ಫಂಕ್ಷನ್ನ ನಡೆಸ್ಕೊಡ್ತಾಯಿದ್ರು. ಒಂದು ಕಡೆ ಭಟ್ರು ಅವ್ರನ್ನ ಜೋರು ಮಾಡ್ತಾಯಿದ್ರು, ಅದು ಇದು ಸಂಪ್ರದಾಯ ಇದೆ, ಬೇಗ ಬನ್ನಿ ಬೇಗ ಬನ್ನಿ ಅಂತ. ಅವರು ಆದ್ರೂ ಫಂಕ್ಷನ್ ಅಲ್ವಾ, ಏನು ದಿನ ಮಾಡ್ತೀವಾ ಅಂತ ಹೇಳಿ ಎಂಜಾಯ್ ಮಾಡ್ಕೊತ ಫಂಕ್ಷನ್ನೆಲ್ಲ ಮಾಡ್ತಾಯಿದ್ರು.
ಹಾಗೆ ಕೊನೆಯದಾಗಿ ಎಲ್ಲರೂ ಸೇರಿಕೊಂಡು ಒಂದು ಗ್ರೂಪ್ ಫೋಟೋ ಕೂಡ ತಗೊತಾ ಇದ್ವಿ. ಅಲ್ಲಿ ನನ್ನ ಮಗಳಿಗೆ ಇಬ್ಬರು ಕ್ಯೂಟ್ ಆಗಿರೋ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು. ಅವ್ರ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ಲು. ಮೂರು ಜನನೂ ಎಲ್ಲೋ ಥೀಮಲ್ಲಿ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದರು. ಹಳದಿ ಫಂಕ್ಷನ್ ಅಂದಮೇಲೆ ಆಲ್ಮೋಸ್ಟಾಗಿ ಎಲ್ಲರೂ ಹಳದಿ ಕಲರನ್ನೇ ಯೆಲ್ಲೋ ಕಲರ್ ಡ್ರೆಸ್ ಹಾಕ್ತಾರೆ. ಸೊ ಮಕ್ಕಳು ಕೂಡ ಯೆಲ್ಲೋ ಕಲರ್ ಹಾಕಿರೋದ್ರಿಂದ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಅದರಿಂದ ಇದೊಂದು ವೀಡಿಯೋನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನಾವು ಇಲ್ಲಿಂದ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಸಚಿನ್ ಅವರ ತಾತನ ಮನೆಗೆ ಹೋದ್ವಿ. ಅಲ್ಲಿ ದೇವ್ರಿಗೆಲ್ಲ ಕೈ ಮುಗಿದು, ಫಸ್ಟ್ ಟೈಮ್ ನನ್ನ ಮಗಳು ಹೋಗಿರೋದ್ರಿಂದ ಅಲ್ಲಿ ದೇವ್ರಿಗೆಲ್ಲ ಪೂಜೆ ಕೊಡೋದಿತ್ತು, ಕೊಟ್ಬಿಟ್ಟು ಬಂದ್ವಿ. ಹಾಗೆ ಸಂಜೆ engement ಗೆ ಹೋಗೋದಿತ್ತು. ಸೊ engement ಗೆ ಹೋಗೋಕ್ಕೆ ಅಂತ ರೆಡಿ ಆದ್ವಿ. ನಾನು ಸ್ಯಾರಿ ವೇರ್ ಮಾಡಿದ್ದೆ, ಹಾಗೆ ನನ್ನ ಮಗಳು ಫ್ರಾಕ್ ಹಾಕಿದ್ಲು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೊ ಅದರಿಂದ ಇದೊಂದು ವೀಡಿಯೋ ಮಾಡಿಕೊಂಡೆ. ಅವಳಿಗೆ ನಾನು ವೀಡಿಯೋ ಮಾಡ್ತಾಯಿದ್ರೆ ಅಥವಾ ಸೆಲ್ಫಿ ಏನಾದರೂ ತೆಗಿತಾಯಿದ್ರೆ ತುಂಬಾ ಖುಷಿಯಾಗುತ್ತೆ. ಅವಳೇ ಬಂದು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ, ಟಚ್ ಮಾಡೋಕ್ಕೆ ಮೊಬೈಲ್ನ. ಹಾಗೆ ನಾವು ಚೌಟ್ರಿಗೆ ಬಂದ್ವಿ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದ್ರು. ಹಾಗೆ ಫಸ್ಟು ಸ್ಟಾರ್ಟಿಂಗಲ್ಲಿ ಯಶು ಅಂತ ಮದುವೆ ಗಂಡಿದಾರಲ್ಲ, ಅವ್ರ ಅಕ್ಕನ ಮಗ, ಅವನು ಕೀಬೋರ್ಡ್ನ ಪ್ಲೇ ಮಾಡ್ತಾ ಇದ್ದ. ತುಂಬಾ ಚೆನ್ನಾಗಿ ಕೀಬೋರ್ಡ್ ಪ್ಲೇ ಮಾಡ್ದ, ಎಲ್ಲರಿಗೂ ಇಷ್ಟ ಕೂಡ ಆಯಿತು. ನೆಕ್ಸ್ಟು ಶ್ರೇಯಸ್ ಹಾಗೆ ರಂಜಿತಾ ಅವರ ಎಂಟ್ರಿ ಕೂಡ ಆಯಿತು. ತುಂಬಾ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ಫೈರ್ ಬ್ಲಾಸ್ಟರ್ ಎಲ್ಲ ಹಾಕಿದ್ರು. ತುಂಬ ಚೆನ್ನಾಗಿ ಎಂಟ್ರಿ ಇತ್ತು ಅವ್ರದ್ದು. ಇಬ್ಬರು ಕೂಡ ನೈಸ್ ಕಪಲ್ಸ್ ಅಂತಲೇ ಹೇಳ್ಬೋದು. ಹಾಗೆ ನೈಟ್ ಊಟ ಎಲ್ಲ ಮಾಡಿ ಮತ್ತೆ ಮನೆಗೆ ಬಂದು ರೀಚ್ ಆದ್ವಿ. ಇದು next day morning video. Morning ತುಂಬಾ ಅಂದರೆ ತುಂಬಾ ಚಳಿ ಇತ್ತು. ಆ ಕಡೆ ಈ ಕಡೆ ಇಲ್ಲಿ ಫುಲ್ ಖಾಲಿ ಇರೋದ್ರಿಂದ ಸಖತ್ ಅಂದರೆ ಸಖತ್ ಚಳಿ ಆಗ್ತಾಯಿತ್ತು. ಹೇಳೋಕ್ಕಂತೂ ತುಂಬಾ ಬೇಜಾರಾಗ್ತಾಯಿತ್ತು. ಬಟ್ ಆದರೆ ಆಚೆ ಬಂದು ನೋಡಿದ್ರೆ ವೆದರ್ ಮಾತ್ರ ವಾವ್, ಸಖತ್ತಾಗಿತ್ತು. ಆ್ಯಕ್ಚುಲಿ ಬ್ಯಾಂಗ್ಳೂರ್ ಸೈಡಲ್ಲಿ ಇದ್ದವ್ರಿಗಂತೂ ಈ ಥರ ಆಚೆ ಒಂದೆರಡು ದಿನ ಟ್ರಿಪ್ ಹೋಗಿ ಬಂದರೆ ಅಂತೂ ಮೈಂಡ್ ಫುಲ್ ಫ್ರೆಶ್ ಆಗ್ತಾ ಇರುತ್ತೆ. ತಂಪು ಗಾಳಿಯಲ್ಲಿ ಆ ಕಡೆ ಈ ಕಡೆ ಹಕ್ಕಿಗಳ ಸೌಂಡು ತುಂಬಾ ಚೆನ್ನಾಗಿತ್ತು. ನನಗಂತೂ ಆ ವೆದರ್ ತುಂಬಾ ಇಷ್ಟ ಆಯಿತು. ಹಾಗೆ ಮದುವೆಗೆ ಹೋಗಬೇಕು ಅಂತ ನಾನು, ನನ್ನ ಮಗಳು, ನಮ್ಮ ಮನೆಯವರು ಮೂರು ಜನನೂ ರೆಡಿ ಆದ್ವಿ. ಮದುವೆಗೆ ಬಂದ್ವಿ. ಕರೆಕ್ಟಾಗಿ ನಾವು ಮುಹೂರ್ತಕ್ಕೆ ಬಂದು ರೀಚ್ ಆದ್ವಿ. ನಮಗೂ ಟೈಮ್ ಎಲ್ಲಿ ಮಿಸ್ ಆಗುತ್ತೇನೋ ಅಂತ ಭಯ ಆಗ್ತಾಯಿತ್ತು. ಯಾಕಂದರೆ ಒಂದು ಮುಹೂರ್ತಕ್ಕಂತ ರೀಚ್ ಆದ್ರೇ ಒಂದು ಇದಲ್ವಾ ಮದುವೆಗೆ. ಸೊ ಮಗಳಿರೋದ್ರಿಂದ ಅವಳಿಗೂ ಕೂಡ ರೆಡಿ ಮಾಡಿ ತಿನ್ನಿಸಿ ಬರೋದಷ್ಟರಲ್ಲಿ ಲೇಟ್ ಆಗುತ್ತೆ. ಆದರೂ ನಾವು 10:30 ಮುಹೂರ್ತ ಇದ್ದಿದ್ದು 10:20ಕ್ಕೆ ನಾವಲ್ಲಿ ರೀಚ್ ಆದ್ವಿ. ಕರೆಕ್ಟಾಗಿ ಮುಹೂರ್ತಕ್ಕೆ ಬಂದ್ವಿ. ಹಾಗೆ ಮದುಮಗಳನ್ನ ಅವರ ಮಾವ ಕರ್ಕೊಂಬರೋ ಒಂದು ಶಾಸ್ತ್ರ ಇದು ಮಂಟಪಕ್ಕೆ. ಅವರು ಕೂಡ ಬಂದರು. ಫಸ್ಟು ಹಾರ ಬದಲಾಯಿಸ್ಕೊಂಡು ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಹೆಣ್ಮಕ್ಳಿಗೂ ಮದುವೆ ಅನ್ನೋದು ಒಂಥರ ಕನಸು ಅಂತಲೇ ಹೇಳ್ಬೋದು. ಒಂದು ಕಡೆ ಖುಷಿ ಆಗ್ತಾಯಿದೆ, ಇನ್ನೊಂದು ಕಡೆ ತುಂಬಾ ನೋವಾಗುತ್ತೆ. ನಮ್ಮ ಒಡ ಹುಟ್ಟಿದವ್ರನ್ನ, ನಮ್ಮ ತಂದೆ ತಾಯಿನ ನಾವು ಬಿಟ್ಟು ಬೇರೆಯವ್ರ ಮನೆಗೆ ಹೋಗ್ತಾ ಇದ್ದೀವಿ ಅಂತ. ಆ್ಯಕ್ಚುಲಿ ನನಗೂ ಕೂಡ ಆ ಮೂಮೆಂಟಲ್ಲಿ ಅವ್ರ ಮದುವೆ ನೋಡ್ತಾ ಇರಬೇಕಾದ್ರೆ ನನಗೆ ನನ್ನ ಮದುವೆಯ ಕ್ಷಣಗಳು ನನ್ನ ಕಣ್ಮುಂದೆ ಬರ್ತಾಯಿದ್ವು. ನನಗೂ ಅಷ್ಟೇ ತುಂಬ ಖುಷಿ ಆಗ್ತಾಯಿತ್ತು. ನಾನು ಕೂಡ ನನ್ನ ಮದುವೆನ ನಾನು ರಿಕ್ಯಾಪ್ ಮಾಡ್ಕೊತಾ ಇದ್ದೆ ಇನ್ನೊಮ್ಮೆ. ಇವ್ರ ಮದುವೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಆಯಿತು. ಯಾರೆಲ್ಲ ಹೆಣ್ಮಕ್ಳಿಗೆ ಹೀಗೆ ಇದೇ ರೀತಿಯಾಗಿ ಬೇರೆಯವ್ರ ಮದುವೆಗೆ ಹೋದಾಗ ತಮ್ಮ ಮದುವೆ ಕ್ಷಣಗಳು ನೆನಪಾಗಿದೆಯಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನಗೆ ಇಲ್ಲಿ ಪ್ಲೇ ಆಗ್ತಾ ಇದೆ ಎಲ್ಲ ವಾದ್ಯ ತುಂಬಾ ಇಷ್ಟ ಆಯಿತು. ತುಂಬಾ ಎನರ್ಜೆಟಿಕ್ ಆಗಿ ಅವರು ಪ್ಲೇ ಮಾಡ್ತಾಯಿದ್ರು. ಹಾಗೆ ಈ ಕಡೆ ಸ್ಕ್ರೀನಲ್ಲಿ ಅವರ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ವಿಡಿಯೋ ಪ್ಲೇ ಮಾಡಿದರು. ತುಂಬಾ ಚೆನ್ನಾಗಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿದ್ರು ಅವರು. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಹಾಗೆ ನಾನು ಆ ಕಡೆ ಈ ಕಡೆ ನೋಡ್ತಾಯಿದ್ರೆ ನನ್ನ ಮಗಳು ಕಾಣಿಸ್ಲೇ ಇಲ್ಲ. ನೋಡಿದ್ರೆ ಯಾರೋ ಹತ್ರ ಹೋಗಿ ಕೂತಿದ್ದಾಳೆ. ಎಲ್ಲಿ ಮಕ್ಕಳು ಕಾಣಿಸ್ತಾರೋ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡ್ಬಿಡೋದು. ಹಾಗೆ ಗಂಡು ಹೆಣ್ಣಿಗೆ ವಿಶ್ ಮಾಡಿ ಹಾಗೆ ಕಂಗ್ರ್ಯಾಟ್ಸ್ ಹೇಳಿ ಹಾಗೆ ಊಟ ಮಾಡಿ ನಾವು ನೆಕ್ಸ್ಟು ನಮ್ಮ ಬ್ಯಾಂಗ್ಳೂರಿಗೆ ಹೊರಟ್ವಿ. ಆ್ಯಕ್ಚುಲಿ ಇದು ನಮ್ಮ ಮಗಳ ಫಸ್ಟ್ train journey ಅಂತಲೇ ಹೇಳ್ಬೋದು. ಹೋಗಬೇಕಾದ್ರೆ ಬಸ್ಸಲ್ಲಿ ಹೋಗಿದ್ವಿ, ಬರಬೇಕಾದ್ರೆ ಟ್ರೈನಲ್ಲಿ ಬಂದ್ವಿ. ಆಲ್ಮೋಸ್ಟಾಗಿ ಅಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ಅವಳ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ಲು. ನನಗೆ ತುಂಬಾ ಭಯ ಇತ್ತು, ಎಲ್ಲಿ ಮಲಗ್ತಾಳೋ ಇಲ್ವೋ, ಟಾರ್ಚರ್ ಕೊಡ್ತಾಳೆ, ಕಿರಿಕಿರಿ ಮಾಡ್ತಾಳೆ ಅಂತ. ಹಾಗೇನೂ ಮಾಡಿಲ್ಲ, ಸೈಲೆಂಟಾಗಿ ಮಲ್ಕೊಂಡ್ಲು.
ಸೊ ನೋಡಿದ್ರಲ್ಲ, ಇದಿಷ್ಟು ಆಗಿತ್ತು haldi engement ಹಾಗೆ ಮದುವೆಯ ವ್ಲಾಗು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Next video ಜೊತೆ ಸಿಗ್ತೀನಿ. ಬಾಯ್.